ಸ್ವಲ್ಪ ಕ್ವಿಕ್ ಪುರಾಣ.
ಶಿವನ ಮಗ ಕಾರ್ತಿಕೇಯ. ವನವಾಸದ ಸಮಯದಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರಿಗೆ ಚಿತ್ರಕೂಟದಲ್ಲಿ ಇರಲು ಆದೇಶಿಸಿದ ಋಷಿ ವಾಲ್ಮೀಕಿ. ನಾಥದ್ವಾರ ಪುಣ್ಯಕ್ಷೇತ್ರ ಕೃಷ್ಣದೇವರಿಗೆ ಅರ್ಪಿತವಾಗಿದೆ. ಅತಿ ಪುರಾತನವಾದ ವೇದ ಋಗ್ವೇದ. ಶಿವನಿಗೆ ಮೂರು ಕಣ್ಣುಗಳಿವೆ. ಸಾವಿಗೆ ಸಂಬಂಧಿಸಿದ ದೇವರು ಯಮ. ವಿಷ್ಣುವಿನ ಪರಮಭಕ್ತನಾದ ಬಾಲಕ ಪ್ರಹ್ಲಾದನ ತಂದೆ ಹಿರಣ್ಯಕಶ್ಯಪ. ಇಂದ್ರನ ವಾಹನವಾದ ಬಿಳಿಯ ಆನೆಯ ಹೆಸರು ಐರಾವತ. ಸೂರ್ಯದೇವನಿಂದ ಕುಂತಿಗೆ ಹುಟ್ಟಿದ ಮಗ ನಮ್ಮೆಲ್ಲರ ಕರ್ಣ. ಸಂಜೀವಿನಿ ಮೂಲಿಕೆಯಿಂದ ಮೂರ್ಛೆ ಹೋದ ಲಕ್ಷ್ಮಣನನ್ನು ಬದುಕಿಸಿದ ವೈದ್ಯ ಸುಷೇಣ. ವನವಾಸದ ಸಮಯದಲ್ಲಿ ಸೀತೆಯು ಚಿನ್ನದ ಜಿಂಕೆಯನ್ನು ನೋಡಿದ ಸ್ಥಳ ಪಂಚವಟಿ. ಪ್ರೇಮದ ದೇವರಾದ ಕಾಮನ ವಾಹನ ಗಿಳಿ. ಮಹಾಭಾರತದ ಐತಿಹಾಸಿಕ ಯುದ್ಧ ನಡೆದಿದ್ದು 18 ದಿವಸ. ಸಾವು ಮತ್ತು ಕಾನೂನಿನ ದೇವರಾದ ಯಮನಿಂದ ತನ್ನ ಗಂಡನ ಜೀವವನ್ನು ಮರಳಿ ಪಡೆದ ಮಹಿಳೆ ಸಾವಿತ್ರಿ. ರಾಮಾಯಣದಲ್ಲಿ ಚಿನ್ನದ ಜಿಂಕೆಯ ವೇಷ ಧರಿಸಿ ಸೀತೆಯನ್ನು ಅಪಹರಿಸಿದ ರಾಕ್ಷಸ ಮಾರೀಚ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.